ಒಮ್ಮೊಮ್ಮೆ ಮೌನವು ಮಾತಾಡುವುದು, ಒಮ್ಮೊಮ್ಮೆ ಮೌನವು ಮಾತಾಡುವುದು, ಒಮ್ಮೊಮ್ಮೆ ಮೌನವು ಮಾತಾಡುವುದು. ಬೀಸುವ ಗಾಳಿ ಸಂದೇಶ ನೀಡುವುದು, ಬೀಸುವ ಗಾಳಿ ಸಂದೇಶ ನೀಡುವುದು, ಒಮ್ಮೊಮ್ಮೆ ಮೌನವು ಮಾತಾಡುವುದು. ಕಾಯಿಲೆ ಇದ್ದಾಗ ಶರೀರವೇ ವೈದ್ಯನಾಗುವುದು, ಕಾಯಿಲೆ ಇದ್ದಾಗ ಶರೀರವೇ ವೈದ್ಯನಾಗುವುದು. ಒಳಗಣ್ಣು ತೆರೆದಾಗ, ಒಳಗಣ್ಣು ತೆರೆದಾಗ ವಿಶ್ವವೇ ಗುರುವಾಗುವುದು. ವೃಕ್ಷ ಪಶು ಪಕ್ಷಿಗಳೇ ಆಧ್ಯಾತ್ಮ ಬೋಧೆ ಮಾಡುವವು, ವೃಕ್ಷ ಪಶು ಪಕ್ಷಿಗಳೇ ಆಧ್ಯಾತ್ಮ ಬೋಧೆ ಮಾಡುವವು. ನಿಜಾತ್ಮ ಶಿವನ ನಂಬಿ ನಡೆದಾಗ, ಆ ಆ ಆ ಆ ನಿಜಾತ್ಮ ಶಿವನ ನಂಬಿ ನಡೆದಾಗ ಕತ್ತಲಲ್ಲೂ ದಾರಿ ಕಾಣುವುದು, ಕತ್ತಲಲ್ಲೂ ಕತ್ತಲಲ್ಲೂ ದಾರಿ ಕಾಣುವುದು, ದಾರಿ ಕಾಣುವುದು, ದಾರಿ ಕಾಣುವುದು.
ಹಾಗೆ ಸುಮ್ಮನಿದ್ದು ಬಿಟ್ಟರೂ ಕೂಡ ಆ ಮೌನ ಏನೇನೋ ನಮಗೆ ಹೇಳಿದಂತೆ, ಸಂದೇಶ ಕೊಟ್ಟಂತೆ ಕೇಳಿಸ್ತದೆ. ಆ ಮೌನದಲ್ಲೂ ಅಂಥ ಒಂದು ಅರ್ಥಗರ್ಭಿತವಾದಂಥ ಮಾತಿದೆ, ಅದನ್ನು ನಾವು ಕೇಳಬೇಕು. ಆ ಮೌನ ಸದಾಕಾಲ ಶಾಂತಿಯಿಂದಿರಿ, ಶಾಂತಿಯಿಂದಿರಿ ಅನ್ನುವಂಥ ಸಂದೇಶವನ್ನು ಕೊಡ್ತದೆ. ಹಾಗೆ ನಮ್ಮ ಸುತ್ತಲೂ ಬೀಸ್ತಾ ಇರುವಂಥ ಗಾಳಿ ಒಮ್ಮೆ ರಭಸದಿಂದ ಬೀಸಿದಾಗ ಮಳೆ ಬರ್ತದೆ ಅನ್ನುವಂಥ ಸಂದೇಶವನ್ನು ಕೊಡ್ತದೆ. ನಮ್ಮ ಶರೀರಕ್ಕೆ ಯಾವಾಗಾದರೂ ಕಾಯಿಲೆ ಬಂದಾಗ ಶರೀರ ಹೇಳ್ತದೆ, ನೀ ಈ ಆಹಾರ ತಿನ್ನಬೇಡ, ಪಥ್ಯ ಮಾಡು, ನಾನು ಆರಾಮಾಗ್ತೀನಿ ಅಂತ ಅದು ವೈದ್ಯನಾಗಿ ಹೇಳ್ತದೆ. ಅದಕ್ಕೆಲ್ಲ ಒಳಗಣ್ಣು ನಾವು ತೆರಿಬೇಕಾಗ್ತದೆ. ಒಳಗಣ್ಣು ತೆರೆದಾಗ ಮಾತ್ರ ಇಡೀ ವಿಶ್ವವೇ ನಮಗೆ ಗುರುವಾಗಿ ಉಪದೇಶ ಮಾಡ್ತದೆ. ವೃಕ್ಷ ಇರ್ಬೋದು, ಪಶುಗಳಿರ್ಬೋದು, ಪಕ್ಷಿಗಳಿರ್ಬೋದು, ಅವೆಲ್ಲವೂ ಕೂಡ ಒಂದು ಸುಂದರ ಆಧ್ಯಾತ್ಮದ ಬೋಧನೆಯನ್ನೇ ನಮಗೆ ಮಾಡುತ್ತಿರುವಂತೆ ಅನ್ನಿಸ್ತದೆ. ಆದರೆ ಅವು ಮಾತನಾಡುವ ಭಾಷೆ ಬೇರೆ ಇರ್ಬೋದು, ನಮಗೆ ಅದು ಅರ್ಥವಾಗುವ ಭಾಷೆಯೇ. ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡಬೇಕು. ಯಾವಾಗಲೂ ಆ ನಿಜಾತ್ಮ ಶಿವನನ್ನು ನಂಬಿ ನಾವು ಮುನ್ನಡೆದಾಗ ಕತ್ತಲೆ ಇದ್ದರೂ ಕೂಡ ಸುತ್ತಲೂ ನಮಗೆ ಸರಿಯಾದ ದಾರಿ ಕಾಣಿಸ್ತದೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.